ನಮಸ್ಕಾರ. ಈ ವಿಡಿಯೋದಲ್ಲಿ ಗುಪ್ತಚರ ಇಲಾಖೆಯ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಗುಪ್ತಚರ ಇಲಾಖೆ ಅಂದರೆ ಏನು ಅಂತ ತಿಳಿದುಕೊಳ್ಳೋಣ. ನಾವು ಹಿಂದಿನ ಕಾಲದಲ್ಲಿ ನೋಡುವುದಾದರೆ ರಾಜರು, ಮಹಾರಾಜರು ಹಾಗೂ ಚಕ್ರವರ್ತಿಗಳು ಗುಪ್ತಚರರನ್ನು ಇಟ್ಟುಕೊಂಡಿದ್ದರು. ಇದರಿಂದ ಏನು ತಿಳಿದು ಬರುತ್ತದೆ ಅಂದರೆ ಬೇರೆ ರಾಜ್ಯದವರು ಹಾಗೂ ಎದುರಾಳಿಗಳು ರಾಜರು ಅವರು ಏನು ಯೋಜನೆ ಮಾಡಿದ್ದಾರೆ ಎಂಬುದು ಗುಪ್ತಚರರಿಂದ ರಾಜ್ಯಕ್ಕೆ ತಿಳಿದು ಬರ್ತಾ ಇತ್ತು. ಅದಕ್ಕೆ ಅವರು ಯಾವ ಥರ ಯೋಜನೆ ಮಾಡಬೇಕು ಆ ಯೋಜನೆಯನ್ನು ರೂಪಿಸ್ತಾ ಇದ್ರು. ಅದೇ ರೀತಿಯಾಗಿ ಈ ನಮ್ಮ ಪ್ರಪಂಚದಲ್ಲಿ ಹಲವಾರು ದೇಶಗಳಿವೆ. ಆ ದೇಶದಲ್ಲಿ ಗುಪ್ತಚರ ಇಲಾಖೆಯು ಕೂಡ ಅದೇ ರೀತಿ ಕೆಲಸ ಮಾಡುತ್ತದೆ. ಹಾಗಾದರೆ ಪ್ರಪಂಚದಲ್ಲಿ ಹಲವಾರು ದೇಶಗಳಿವೆ. ಆ ಹಲವಾರು ದೇಶಗಳಲ್ಲಿ ಪ್ರಮುಖವಾದ ದೇಶಗಳ ಗುಪ್ತಚರ ಇಲಾಖೆಯನ್ನು ನಾವು ಇವತ್ತು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ನಮ್ಮ ಇಂಡಿಯಾ. ಇದರಲ್ಲಿ ಎರಡು ತರಹದ ಗುಪ್ತಚರ ಇಲಾಖೆಗಳು ಬರುತ್ತವೆ. ಒಂದು I B ಹಾಗೂ R A W. I B ಅಂದರೆ ಇಂಟೆಲಿಜೆನ್ಸ್ ಆಫ್ ಬ್ಯೂರೋ, ಅಂದರೆ ಇದು ಆಂತರಿಕ ಗುಪ್ತಚರ ಇಲಾಖೆಯಾಗಿ ಕೆಲಸ ಮಾಡುತ್ತದೆ. ಹಾಗೂ ಎರಡನೆಯದಾಗಿ ಆರ್ ಎ ಡಬ್ಲ್ಯೂ ಅಂದರೆ ರಿಸರ್ಚ್ ಆ್ಯಂಡ್ ಅನಾಲಿಸಿಸ್ ವಿಂಗ್ ಅಂತ. ಇದು ಬಾಹ್ಯ ಗುಪ್ತಚರ ಇಲಾಖೆಯಾಗಿ ಕೆಲಸ ಮಾಡುತ್ತದೆ. ನಂತರದ್ದಾಗಿ ಪಾಕಿಸ್ತಾನ. ಪಾಕಿಸ್ತಾನವು ಆಂತರಿಕ ಗುಪ್ತಚರ ಇಲಾಖೆಯನ್ನು ಇಟ್ಟುಕೊಂಡಿದೆ. ಒಂದು I S I. I S I ಅಂದರೆ ಇಂಟರ್ ಸರ್ವಿಸ್ ಇಂಟೆಲಿಜೆನ್ಸ್ ಅಂತ. ನಂತರದ್ದಾಗಿ ಇಸ್ರೇಲ್. ಇಸ್ರೇಲ್ ಕೂಡ ಗುಪ್ತಚರ ಇಲಾಖೆಯನ್ನು ಇಟ್ಟುಕೊಂಡಿದೆ. ಅದರ ಹೆಸರು ಮಸಾದ್ ಅಂತ. ಮಸಾದ್ ಅಂದರೆ M O S S A D. ಇದರ ಫುಲ್ ಫಾರ್ಮ್ ಏನಪ್ಪಾ ಅಂತಂದ್ರೆ Institute for Intelligence and Special Operations ಅಂತ. ನಂತರದ್ದಾಗಿ ಅಮೇರಿಕಾ. ಅಮೇರಿಕ ಕೂಡ ಗುಪ್ತಚರ ಇಲಾಖೆಯನ್ನು ಇಟ್ಟುಕೊಂಡಿದೆ. ಸಿ ಐ ಎ ಗುಪ್ತಚರ ಇಲಾಖೆಯಾಗಿದೆ. ಸಿ ಐ ಎ ಅಂತ ಏನಪ್ಪಾ ಅಂತ ಹೇಳಿದ್ರೆ ಸೆಂಟ್ರಲ್ ಇಂಟೆಲಿಜೆನ್ಸಿ ಏಜೆನ್ಸಿ ಅಂತ. ನಂತರದ್ದಾಗಿ ಇಂಗ್ಲೆಂಡ್. ಇಂಗ್ಲೆಂಡಿನ ಗುಪ್ತಚರ ಇಲಾಖೆಯು ಎಂ ಐ ಫೈವ್ ಹಾಗೂ ಎಂ ಐ ಸಿಕ್ಸ್ ಅಂತ. ಎಂ ಐ ಫೈವ್ ಹಾಗೂ ಎಂ ಐ ಸಿಕ್ಸ್ ವಿಸ್ತೃತ ರೂಪ ಏನಪ್ಪಾ ಅಂತಂದ್ರೆ ಮಿಲಿಟರಿ ಇಂಟೆಲಿಜೆನ್ಸ್ ಸೆಕ್ಷನ್ ಫೈವ್ ಹಾಗೂ ಮಿಲಿಟರಿ ಇಂಟೆಲಿಜೆನ್ಸ್ ಸೆಕ್ಷನ್ ಸಿಕ್ಸ್ ಅಂತ ಅರ್ಥ. ನಂತರದ್ದಾಗಿ ರಷ್ಯಾ. ರಷ್ಯಾ ಕೂಡ ಗುಪ್ತಚರ ಇಲಾಖೆಯನ್ನು ಇಟ್ಟುಕೊಂಡಿದೆ. ಅದರ ಹೆಸರು ಜಿ are you ಅಂತ. ಮತ್ತು ನಂತರದ್ದಾಗಿ ಚೀನಾ. ಚೀನಾ ಗುಪ್ತಚರ ಇಲಾಖೆಯು M S S. M S S ಅಂದ್ರೆ ಮಿನಿಸ್ಟರ್ ಆಫ್ ಸ್ಟೇಟ್ ಸೆಕ್ಯೂರಿಟಿ ಅಂತ. ನಂತರದ್ದಾಗಿ ಜರ್ಮನಿ. ಜರ್ಮನಿಯ ಗುಪ್ತಚರ ಇಲಾಖೆ B N D. France. France ಗುಪ್ತಚರ ಇಲಾಖೆಯು D G S E, General Directorate for Internal Security ಅಂತ. ನಂತರದ್ದಾಗಿ ಆಸ್ಟ್ರೇಲಿಯಾ. ಆಸ್ಟ್ರೇಲಿಯಾ ಕೂಡ ಗುಪ್ತಚರ ಇಲಾಖೆಯನ್ನು ಇಟ್ಟುಕೊಂಡಿದೆ. ಅದರ ಹೆಸರು ಎ ಎಸ್ ಐ ಎಸ್ ಅಂತ.
ಎ ಎಸ್ I S ಇದರ ವಿಸ್ತೃತ ರೂಪ ಆಸ್ಟ್ರೇಲಿಯನ್ ಸೀಕ್ರೆಟ್ ಇಂಟೆಲಿಜೆನ್ಸ್ ಸರ್ವಿಸ್ ಅಂತ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೂ ಇದೇ ಥರ ವಿಡಿಯೋ ಮುಂದೆ ಬರ್ತಾನೆ ಇರುತ್ತೆ, ಕಲಿತಾನೆ ಇರ್ತೀರಾ, ನೋಡ್ತಾ ಇರಿ.